ನನಗೆ ಇನ್ನೂ ಹಣ ಬಂದಿಲ್ಲ, ಪ್ರೊಡ್ಯೂಸರ್ ಮೇಡಮ್ ಹತ್ತಿರ ಹೋಗೋಕ್ಕೆ ಆಗ್ತಿಲ್ಲ, ಯಶ್ ತಾಯಿ ನಿರ್ಮಾಣದ ಕೊತ್ತಲವಾಡಿ ಸಿನಿಮಾದಲ್ಲಿ ನಟಿಸಿದ ಕಲಾವಿದನ ಅಳಲು. ಸೊ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಸೊ ಬನ್ನಿ ಇವತ್ತಿನ ಅಪ್ಡೇಟ್ ಕಡೆ ಹೋಗೋಣ. ನಿಮ್ಮ ತಮ್ಮ ಮೇಲೆ ನೋಡಿ ಗೊತ್ತಾಗಿರ್ಬೋದು, ಕೊತ್ತಲವಾಡಿ ಸಿನಿಮಾದಲ್ಲಿ ನ ಅಭಿನಯ ಮಾಡಿದಂಥ ಒಬ್ಬ ಸಹ ನಟನಿಗೆ ಇನ್ನೂ ಪೇಮೆಂಟ್ ಬಂದಿಲ್ಲ ಅಂತ ಹೇಳಿ ಸೊ ಅವನು ಅಳಲು ತೋಡಿಕೊಂಡು ವಿಡಿಯೋ ಒಂದು ಮಾಡಿ ಹರಿಬಿಟ್ಟಿದ್ದಾರೆ. ಯಾವ ವಿಷಯಕ್ಕೆ ಅವರು ಮಾತನಾಡಿದ್ದಾರೆ, ಯಾವ ಉದ್ದೇಶಕ್ಕೆ ಅವರಿಗೆ ಪೇಮೆಂಟ್ ಕೊಟ್ಟೇ ಇಲ್ವಾ, ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದರು, ಸೊ ಎಲ್ಲವನ್ನು ತಿಳಿದುಕೊಳ್ಳೋಣ ಬನ್ನಿ. ವಿಡಿಯೋನ ಕೊನೆ ತನಕ ನೋಡಿ. ಕೊತ್ತಲವಾಡಿ ಸಿನಿಮಾವನ್ನ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪ ಅರುಣ್ ಕುಮಾರ್ ಅವರು ನಿರ್ಮಾಣ ಮಾಡಿದ್ದಾರೆ. ಸಿನಿಮಾ ರಿಲೀಸ್ ಆಗಿ ಇದೀಗ ಓ ಟಿ ಟಿಗೆ ಬಂದಿದೆ. ಇಷ್ಟೆಲ್ಲ ಆದರೂ ನನಗೆ ಇನ್ನೂ ಪೇಮೆಂಟ್ ಆಗಿಲ್ಲ ಎಂದು ಕಲಾವಿದ ಮಹೇಶ್ ಗುರು ಎಂಬುವರು ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಕಲಾವಿದ ಮಹೇಶ್ ಗುರು ಅವರು ಮೂರು ತಿಂಗಳಿಗೂ ಹೆಚ್ಚು ಆ ಸಿನಿಮಾದಲ್ಲಿ ಕೆಲಸ ಮಾಡಿದಾರಂತೆ. ಸೊ ಅವರಿಗೆ ಯಾವುದೇ ಒಂದು ಪೇಮೆಂಟ್ ಬಂದಿಲ್ಲ. ನಟ ಯಶ್ ಅವರ ತಾಯಿ ಪುಷ್ಪ ಅರುಣ್ ಕುಮಾರ್ ಸಿನಿಮಾ ನಿರ್ಮಾಣಕ್ಕೆ ಇಳಿದು ಕೊತ್ತಲವಾಡಿ ಎಂಬ ಸಿನಿಮಾವನ್ನ ನಿರ್ಮಾಣ ಮಾಡಿದರು. ಶ್ರೀರಾಜ್ ಅವರು ನಿರ್ದೇಶನ ಮಾಡಿ ಹಾಗೂ ಕಾವ್ಯ ಶೈವ ಪ್ರಮುಖ ಪಾತ್ರದಲ್ಲಿ ನಟಿಸಿದ ಕೊತ್ತಲವಾಡಿ ಆಗಸ್ಟ್ ಒಂದರಂದು ರಿಲೀಸ್ ಆಗಿತ್ತು. ಬಾಕ್ಸ್ ಆಫೀಸ್ನಲ್ಲಿ ನಿರೀಕ್ಷಿತ ಯಶಸ್ಸು ಕಾಣಲಿಲ್ಲ. ಸದ್ಯ ಓ ಟಿ ಟಿನಲ್ಲಿ ಪ್ರಸಾರ ಕಾಣುತ್ತಿದೆ. ಸಿನಿಮಾ ತೆರೆ ಕಂಡು ಒಂದು ತಿಂಗಳುಗಳೇ ಕಳೆದರೂ ಈ ಸಿನಿಮಾದಲ್ಲಿ ನಟಿಸಿದ ಕಲಾವಿದನ ಒಬ್ಬನಿಗೆ ಇನ್ನೂ ಹಣ ಬಂದಿಲ್ಲವಂತೆ. ಆ ಕಲಾವಿದ ವಿಡಿಯೋ ಮೂಲಕ ತಮ್ಮ ಅಳಲು ತೋಡಿದ್ದಾರೆ. ಸೊ ಸ್ನೇಹಿತರೆ, ಅವರಿಗೆ ಗೊತ್ತೇ ಇರಲಿಲ್ವಂತೆ ಈ ಏನು ಟೀಸರ್ ಲಾಂಚಿಂಗ್ ಮಾಡಿದ್ದು ಮತ್ತೆ ಪ್ರೆಸ್ ಮೀಟ್ ನಡೆಸಿದ್ದು. ಸೊ ಸು ಸುಮಾರು ಮೂರು ತಿಂಗಳಿಗೂ ಹೆಚ್ಚು ಸಹ ಕಲಾವಿದನಾಗಿ ಆ ಗುರು ಅವರು ಮಹೇಶ್ ಗುರು ಅವರು ಆ್ಯಕ್ಟ್ ಮಾಡಿದ್ದಾರೆ ಕೊತ್ತಲವಾಡಿ ಸಿನಿಮಾದಲ್ಲಿ. ಸೊ ಅವ್ರಿಗೆ ಗೊತ್ತೇ ಇರಲಿಲ್ವಂತೆ. ಸೊ ಗೊತ್ತಾದ ಮೇಲೆ ಅವರು ಕಾಲ್ ಮಾಡಿದಾಗ ಅವಾಗಲೂ ಕಾಲ್ ರಿಸೀವ್ ಮಾಡಿಲ್ಲ. ಸೊ ಆದ ಕಾರಣ ಇವಾಗ ಅವರು ಹೇಳ್ತಿರೋದಷ್ಟೇ, ನನ್ನ ಸಂಭಾವನೆ ಇದೆ ಏನಿದೆ ಅದನ್ನು ನನಗೆ ಕೊಡಿ ಅಂತ ಈ ವಿಡಿಯೋ ಮುಖಾಂತರ ನಾನು ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ ಎಂಬುದಾಗಿ ಹೇಳಿದ್ದಾರೆ. ಸೊ ಸ್ನೇಹಿತರೆ, ಇನ್ನೂ ಕೆಲವರು ಹೇಳ್ತಿದ್ದಾರೆ ಇವರು ಹೆಸರು ಹಾಳು ಮಾಡುವುದಕ್ಕೋಸ್ಕರ ಈ ಥರ ಷಡ್ಯಂತ್ರ ಮಾಡುತ್ತಿದ್ದಾರೆ ಎಂಬುದಾಗಿ ಕೂಡ ಹೇಳ್ತಿದ್ದಾರೆ. ಇದು ಯಾವುದು ಸರಿ ಯಾವುದು ತಪ್ಪು ಅಂತ ನಮಗೆ ಗೊತ್ತಿಲ್ಲ. ಸೊ ಸ್ನೇಹಿತರೆ, ನಿಮ್ಮ ಪ್ರಕಾರ ಏನಾಗಿರ್ಬೋದು ಅಂತ ನಿಮಗೇನಾದ್ರು ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮಂಥವರಿಗೆ ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಧನ್ಯವಾದಗಳು.